ರಾಜಧಾನಿಯ ಕಥೆ ಕೇಳಿದ್ರಿ, ಸಾಂಸ್ಕೃತಿಕ ರಾಜಧಾನಿ ಮೈಸೂರು ಕಥೆ ಇವಾಗ ಕೇಳಿ. ಮೈಸೂರಲ್ಲಿ ಸೆಲೆಬ್ರೇಷನ್ಗೆ ಬರ್ತಾ ಇರ್ತಕ್ಕಂತಹ ಪ್ರವಾಸಿಗರು ಸಾಕಷ್ಟು ಜನ ಇದ್ದಾರೆ. ಮೈಸೂರಿನ ಅರಮನೆ ಬಳಿಯಲ್ಲಿ ಜಮಾಯಿಸ್ತಾ ಇದ್ದಾರೆ ಜನ. ಮೈಸೂರಲ್ಲಿ ಹೇಗಿರುತ್ತೆ ಹೊಸ ವರ್ಷ ಅಂತ, ಅಲ್ಲಿನ ಹೋಟೆಲ್ಗಳಾಗಲಿ, ರೆಸಾರ್ಟ್ಗಳಾಗಲಿ, ಅಲ್ಲಿನ ಪ್ರವಾಸಿ ತಾಣಗಳಾಗಲಿ, ಪಬ್ಗಳಲ್ಲಿ, ರೆಸ್ಟೋರೆಂಟ್ಗಳಲ್ಲಿ ಎಲ್ಲ ಕಡೆಯಲ್ಲಿಯೂ ಕೂಡ ಜನ ಬರೋದಕ್ಕೆ ಶುರು ಮಾಡಿಬಿಟ್ಟಿದ್ದಾರೆ. ಮೈಸೂರಿನ ಎಲ್ಲ ರೆಸಾರ್ಟ್ ಹೋಟೆಲ್ಗಳು ಹೌಸ್ಫುಲ್ ಆಗಿವೆ. ಈಗ ಹೋಗಿ ನಮಗೆ ಒಂದು ರೆಸಾರ್ಟ್ ಕೊಡ್ತೀರಾ, ಒಂದು ರೂಮ್ ಕೊಡ್ತೀರಾ ಅಂತ ಕೇಳಿದ್ರೆ ಇಲ್ಲ, ಎಲ್ಲ ಬುಕ್ ಆಗಿದೆ ಅಂತ ನಿಮಗೆ ಉತ್ತರ ಬರ್ತಾ ಇದೆ ಎಲ್ಲ ಕಡೆಗಳಿಂದನೂ ಕೂಡ. ಇಂಥ ಹೋಟೆಲ್ ರೆಸಾರ್ಟ್ಗಳ ಮೇಲೂ ಕೂಡ ಪೊಲೀಸರ ಕಣ್ಗಾವಲಿದೆ. ನಿಯಮ ಏನಾದರೂ ಮೀರಿದ್ರೆ ಅಂಥ ರೆಸಾರ್ಟ್ಗಳಿಗೆ, ಹೋಟೆಲ್ಗಳಿಗೆ ಬೀಗ ಜಡಿಬೇಕಾಗತ್ತೆ, ಹುಷಾರಂತ ಹೇಳಿ ಆಲ್ರೆಡಿ ಪೊಲೀಸರ ಕಡೆಯಿಂದ ಒಂದು ಎಚ್ಚರಿಕೆ ಅಂತೂ ಹೋಗಿದೆ. ಡೀಟೇಲ್ಸ್ ಕೊಡಲಿಕ್ಕೆ ಪುನೀತ್ ಇದ್ದಾರೆ. ಪುನೀತ್, ಮೈಸೂರಲ್ಲಿ ಹೊಸ ವರ್ಷಾಚರಣೆಗೆ ಯಾವ ಥರ ಸಾಂಸ್ಕೃತಿಕ ನಗರಿ ಸಜ್ಜಾಗಿದೆ? ಇಲ್ಲಿ ದಸರಾ ಕಳೆದ ಮೇಲೆ ಮೈಸೂರು ಮತ್ತೊಮ್ಮೆ ಈ ಸಂದರ್ಭದಲ್ಲಿ ಸುದ್ದಿ ಆಗ್ತಾ ಇದೆ. ಸೊ ಮೈಸೂರಿನ ಹೊಸ ವರ್ಷ ಯಾವ ಥರ ಇರುತ್ತೆ, ಅಲ್ಲಿನ ರೆಸಾರ್ಟ್ಗಳು, ಹೋಟೆಲ್, ಪ್ರವಾಸಿ ತಾಣಗಳು, ಜನಸ್ಪಂದನೆ, ಜನ ಬರ್ತಿರೋದು, ಆ ಕಡೆಗೆ ವೆಹಿಕಲ್ ಮೂವ್ಮೆಂಟು ಯಾವ ಥರ ಇದೆ ಅಂತ ಪುನೀತ್?
ರಮಾಕಾಂತ್, ಕ್ರಿಸ್ಮಸ್ ಆರಂಭವಾಗ್ತಾ ಇದ್ದಂತೆ ಇನ್ನು ದಸರಾದ ನಂತರ ಸಾಕಷ್ಟು ಪ್ರವಾಸಿಗರ ಸಂಖ್ಯೆ ಮೈಸೂರಿಗೆ ಹೆಚ್ಚಳವಾಗುತ್ತೆ. ಯಾಕೆಂತ ಹೇಳಿದ್ರೆ ಈಗಾಗಲೇ ಏನು ವರ್ಷಾಂತ್ಯದ ಸಂಭ್ರಮ ಇರಬಹುದು, ಜೊತೆಗೆ ಹೊಸ ವರ್ಷದ ಸಂದರ್ಭಗಳಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಪ್ರವಾಸಿಗರು ಬರ್ತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ಮೈಸೂರು ಭಾಗದ ಪ್ರವಾಸಿ ತಾಣಗಳೆಲ್ಲವೂ ಕೂಡ ಭರ್ತಿಯಾಗಿರ್ತವೆ. ಇನ್ನು ಪ್ರಮುಖವಾಗಿ ಇವತ್ತು ಡಿಸೆಂಬರ್ 31 ಜೊತೆಗೆ ನಾಳಿನ ದಿನದ ಒಂದು ಸಂಭ್ರಮಾಚರಣೆ ಏನಿದೆ, ಈ ಒಂದು ಸಂಭ್ರಮಾಚರಣೆಯ ಒಂದು ಹಿನ್ನೆಲೆಯಲ್ಲಿ ಈಗಾಗಲೇ ಮೈಸೂರಿನ ರೆಸಾರ್ಟ್ಗಳಿರಬಹುದು, ಕ್ಲಬ್ಗಳಿರ್ಬೋದು, ಹೋಟೆಲ್ಗಳಿರ್ಬೋದು, ಇವೆಲ್ಲವೂ ಕೂಡ ಕಂಪ್ಲೀಟ್ ಆಗಿ ಭರ್ತಿಯಾಗಿರ್ತಕ್ಕಂಥದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಮೈಸೂರಿನ ಜಿಲ್ಲಾಡಳಿತವೂ ಕೂಡ ಜೊತೆಗೆ ಪೊಲೀಸ್ ಇಲಾಖೆ ಕೂಡ ಸಾಕಷ್ಟು ಕಟ್ಟೆಚ್ಚರವನ್ನು ವಹಿಸುವಂತ ಒಂದು ಕೆಲಸವನ್ನು ಕೂಡ ಮಾಡಿದೆ. ಇನ್ನು ಪ್ರಮುಖವಾಗಿ ನೋಡ್ತಕ್ಕಂಥದ್ದು ಮೈಸೂರಿನ ಪ್ರವಾಸಿ ತಾಣಗಳಲ್ಲಿ ಪ್ರಮುಖವಾದಂಥದ್ದು ಅಂತ ಹೇಳಿದ್ರೆ ಅದು ಮೈಸೂರಿನ ಅಂಬಾವಿಲಾಸ ಅರಮನೆ. ಈ ಅರಮನೆಯಲ್ಲಿ ಕಳೆದ ಡಿಸೆಂಬರ್ 21ನೇ ತಾರೀಕಿನಿಂದಲೂ ಕೂಡ ಮಾಗಿ ಉತ್ಸವವನ್ನು ಆಚರಣೆ ಮಾಡಲಾಗ್ತಾ ಇದೆ. ಈ ಒಂದು ಮಾಗಿ ಉತ್ಸವದಲ್ಲಿ ಫಲಪುಷ್ಪ ಪ್ರದರ್ಶನ ಇರುತ್ತೆ, ಜೊತೆಗೆ ಸಾಲು ಸಾಲು ರಜೆಗಳೇನಿರ್ತವೆ ಡಿಸೆಂಬರ್ 25ರ ನಂತರ, ಅಂದ್ರೆ ಕ್ರಿಸ್ಮಸ್ ಆರಂಭ ಏನಾಗುತ್ತೆ ಆ ಒಂದು ಸಂದರ್ಭದಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಹೊರ ರಾಜ್ಯಗಳಿಂದ ಪ್ರವಾಸಿಗರ ಸಂಖ್ಯೆ ಹೆಚ್ಚಾಗುವಂತ ಒಂದು ಹಿನ್ನೆಲೆಯಲ್ಲಿ ಈ ಒಂದು ಮಾಗಿ ಉತ್ಸವವನ್ನು ಪ್ರವಾಸಿಗರಿಗಾಗಿ ಆಯೋಜನೆ ಮಾಡ್ತಕ್ಕಂಥ ಒಂದು ಕೆಲಸ ಮಾಡಲಾಗುತ್ತೆ. ಇದು ಡಿಸೆಂಬರ್ 31ನೇ ತಾರೀಕು, ಅಂದ್ರೆ ಇವತ್ತಿನವರೆಗೂ ಕೂಡ ಈ ಒಂದು ಮಾಗಿ ಉತ್ಸವ ಏನು ಜರುಗ್ತಾ ಇರುತ್ತೆ. ಈ ಒಂದು ಹಿನ್ನೆಲೆಯಲ್ಲಿ ಮಾಗಿ ಉತ್ಸವಕ್ಕಾಗಿ ಬರ್ತಕ್ಕಂಥ ಜನ ಜೊತೆಗೆ ಹೊಸ ವರ್ಷದ ಸಂಭ್ರಮಾಚರಣೆಗೆ ಬರ್ತಕ್ಕಂಥ ಜನ ಸಾಕಷ್ಟು ಸಂಖ್ಯೆಯಲ್ಲಿ ಇರ್ತಾರೆ. ಇದು ಒಂದು ಕಡೆ ಮಾಗಿ ಉತ್ಸವದ ಒಂದು ಚಿತ್ರಣವಾದ್ರೆ, ಮತ್ತೊಂದು ಕಡೆ ನಾವು ಅರಮನೆಯ ಮುಂಭಾಗವನ್ನು ಗಮನಿಸಬಹುದು. ಅರಮನೆಯ ಮುಂಭಾಗದಲ್ಲಿ ಕಿಕ್ಕಿರಿದು ತುಂಬಿರತಕ್ಕಂಥ ಪ್ರವಾಸಿಗರನ್ನ ನಾವು ಕಾಣಬಹುದು. ಇಲ್ಲಿ ಮೈಸೂರು ಭಾಗದಲ್ಲಿ ಏನು ಮೈಸೂರಿನ ಅರಮನೆ ಇರಬಹುದು, ಜೊತೆಗೆ ಮೃಗಾಲಯ ಇರಬಹುದು, ಜೊತೆಗೆ ಮೈಸೂರಿನ ಚಾಮುಂಡಿ ಬೆಟ್ಟ ಏನಿದೆ, ಇಲ್ಲಿಗೆ ಸಾಕಷ್ಟು ಸಂಖ್ಯೆಯಲ್ಲಿ ಪ್ರವಾಸಿಗರ ಸಂಖ್ಯೆ ಹೆಚ್ಚಾಗುತ್ತೆ. ಹೀಗಾಗಿ ಚಾಮುಂಡಿ ಬೆಟ್ಟಕ್ಕೂ ಕೂಡ ಒಂದಷ್ಟು ಪ್ರವೇಶಗಳನ್ನು ನಿರ್ಬಂಧ ಇರತಕ್ಕಂಥ ಒಂದು ಕೆಲಸವನ್ನು ಮಾಡಲಾಗಿದೆ. ಅಂದ್ರೆ ರಾತ್ರಿ 8 ಗಂಟೆಗೆ ದೇವಸ್ಥಾನಕ್ಕೆ ಪ್ರವೇಶ ಇಲ್ಲ ಅಂತ ಹೇಳಿ ಈಗಾಗಲೇ ಸೂಚನೆಯನ್ನು ಕೂಡ ಕೊಡ್ತಕ್ಕಂಥ ಆದೇಶವನ್ನು ಹೊರಡಿಸ್ತಕ್ಕಂಥ ಒಂದು ಕೆಲಸ ಕೂಡ ಆಗಿರ್ತಕ್ಕಂಥದ್ದು. ಅದನ್ನ ಹೊರತುಪಡಿಸಿದಂತಹ ಸಂದರ್ಭದಲ್ಲಿ ನಾವು ಮೈಸೂರಿನ ಅರಮನೆಯ ಮುಂಭಾಗವನ್ನು ಗಮನಿಸಬಹುದು. ಇಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಬೆಳಗಿನಿಂದಲೂ ಕೂಡ ಪ್ರವಾಸಿಗರ ಸಂಖ್ಯೆ ಹೆಚ್ಚಾಗಿರ್ತಕ್ಕಂಥದ್ದು. ಜೊತೆಗೆ ನಾಳೆಯೂ ಕೂಡ ಇದಕ್ಕಿಂತಲೂ ಹೆಚ್ಚಿನ ಪ್ರವಾಸಿಗರು ಮೈಸೂರಿಗೆ ಲಗ್ಗೆ ಇಡ್ತಾರೆ. ಹೀಗಾಗಿಯೇ ಹೆಚ್ಚಿನ ಪೊಲೀಸರನ್ನ ನಿಯೋಜನೆ ಮಾಡ್ತಕ್ಕಂಥದ್ದು ಒಂದು ಕಡೆ ಆದ್ರೆ, ಮತ್ತೊಂದು ಕಡೆ ಪ್ರವಾಸಿಗರ ಹಿತದೃಷ್ಟಿಯಿಂದ ಪ್ರವಾಸಿ ತಾಣಗಳಲ್ಲಿ ಏನೆಲ್ಲ ವ್ಯವಸ್ಥೆಗಳನ್ನು ಮಾಡ್ಕೊಳ್ಬೇಕಾಗಿದೆ ಆ ಒಂದು ವ್ಯವಸ್ಥೆಯನ್ನು ಕೂಡ ಮಾಡಿಕೊಳ್ಳಾಗಿರ್ತಕ್ಕಂಥದ್ದು. ಈ ಒಂದು ಚಿತ್ರಣ ನಮಗೆ ಪ್ರತಿ ಬಾರಿಯೂ ಕೂಡ ಕಾಣ್ತಕ್ಕಂಥದ್ದು ದಸರಾ ಸಂದರ್ಭದಲ್ಲಿ ಅಷ್ಟೇ.
Okay
ದಸರಾ ಸಂದರ್ಭದಲ್ಲಿ ಇದಕ್ಕಿಂತಲೂ ಹೆಚ್ಚಿನ ಒಂದು ಪ್ರವಾಸಿಗರನ್ನ ನಾವು ಕಾಣ್ತೀವಿ. ಆದರೆ ಹೊಸ ವರ್ಷದ ಸಂದರ್ಭದಲ್ಲೂ ಕೂಡ ಪ್ರವಾಸಿಗರ ಸಂಖ್ಯೆ ಮೈಸೂರಿಗೆ ಹೆಚ್ಚಿನದಾಗಿ ಆಗ್ತಕ್ಕಂಥದ್ದು. ಹೀಗಾಗಿ ಹೊಸ ವರ್ಷದ ಸಂಭ್ರಮಾಚರಣೆಯ ಸಂದರ್ಭದಲ್ಲಿ ಏನು ನಿಯಮಗಳನ್ನ ಪಾಲನೆ ಮಾಡ್ತಕ್ಕಂಥದ್ದು ಕಡ್ಡಾಯವಾಗಿರುತ್ತೆ. ನಿಯಮಗಳನ್ನ ಪಾಲನೆ ಮಾಡದೇ ಇದ್ದಂತಹ ಸಂದರ್ಭದಲ್ಲಿ ಅವರಿಗೆ ದಂಡವನ್ನು ವಿಧಿಸ್ತಕ್ಕಂಥ ಒಂದು ಕೆಲಸ, ಅಂದ್ರೆ ಸೂಕ್ತ ಕಾನೂನು ಕ್ರಮವನ್ನು ಜರುಗಿಸ್ತಕ್ಕಂಥ ಒಂದು ಕೆಲಸ ಕೂಡ ಆಗ್ತಕ್ಕಂಥದ್ದು. ಈ ಬಾರಿಯ ವರ್ಷಾಂತ್ಯದ ಸಂಭ್ರಮ ಜೊತೆಗೆ ಹೊಸ ವರ್ಷದ ಸಂಭ್ರಮಾಚರಣೆ ಏನಿದೆ, ಈ ಒಂದು ಸಂಭ್ರಮಾಚರಣೆಗೆ ಮೈಸೂರು ಸನ್ನದ್ಧಗೊಂಡಿರ್ತಕ್ಕಂಥದ್ದು. ಹೀಗಾಗಿ ಪ್ರವಾಸಿಗರ ಸಂಖ್ಯೆ ಮೈಸೂರಿಗೆ ಸಾಕಷ್ಟು ಸಂಖ್ಯೆಯಲ್ಲಿ ಹೆಚ್ಚಾಗಿರ್ತಕ್ಕಂಥದ್ದು.
okay
ಜೊತೆಗೆ ಏನು ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ ಅವರ ಒಂದು ನಿಧನ ಏನಿತ್ತು, ಆ ಒಂದು ನಿಧನದ ಹಿನ್ನೆಲೆಯಲ್ಲಿ ಮಧ್ಯರಾತ್ರಿ ಅರಮನೆಯ ಮುಂಭಾಗದಲ್ಲಿ ಏನು ಸಿಡಿಸಲಾಗ್ತಿದ್ದಂತಹ ಹಸಿರು ಪಟಾಕಿಯ ಒಂದು ಸಂಭ್ರಮ ಏನಿರ್ತಿತ್ತು ಅದಕ್ಕೆ ಬ್ರೇಕ್ ಹಾಕುವಂತ ಒಂದು ಕೆಲಸವನ್ನ ಈ ಬಾರಿ ಮಾಡಲಾಗಿರ್ತಕ್ಕಂಥದ್ದು. ರಮಾಕಾಂತ್.
thank you Puneeth.
ಇಲ್ಲ ಊರ್ಗೆ ಹೋಗಿಲ್ಲ.